ಎಲ್ರಿಗೂ ನಮಸ್ಕಾರ. ಇವತ್ತು ಸುಲಭವಾಗಿ ನಾನು ಮೊಟ್ಟೆ ಸಾರನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ನಾನು ಇಲ್ಲಿ ತೆಂಗಿನಕಾಯಿನ ಕಾಲು ಭಾಗ ತೊಗೊಂಡಿದ್ದೀನಿ. ಆಮೇಲೆ 2 ಈರುಳ್ಳಿನ ಉದ್ದುದಕ್ಕೆ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಾಕ್ಕೋಬೇಕು. ಬೆಳ್ಳುಳ್ಳಿನ 2 ಹೋಳು ಹಾಕೋತಾ ಇದ್ದೀನಿ ನಾನಿಲ್ಲಿ. ಅದಾದಮೇಲೆ 1 ಇಂಚು ಶುಂಠಿ ಹಾಕ್ಕೋಬೇಕು, ಕೊತ್ತಂಬರಿ ಹಾಕ್ಕೋಬೇಕು, ಆಮೇಲೆ ಕಡಲೆ ಹಾಕ್ಕೋಬೇಕು. ಕಡಲೆ ಹಾಕ್ಕೊಂಡ್ಮೇಲೆ 4 ರಿಂದ 5 ಲವಂಗ, 1 ಇಂಚು ಚಕ್ಕೆ, ಮೆಣಸು ಬೇಕಂದರೆ ಆಪ್ಷನಲ್ ಹಾಕೋಬೋದು, ಇಲ್ಲಾಂದರೆ ನಿಮಗೆ ಬೇಡ ಅಂದರೆ ಬೇಡ. 4 ಮೆಣಸು ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ. 2 ಸ್ಪೂನ್ ಧನಿಯಾ ಪೌಡ್ರು, 1 ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ 1/4 ಚಮಚ ಅರಿಶಿನ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೋಬೇಕು. ರುಬ್ಕೊಂಡಿರೋ ಕನ್ಸಿಸ್ಟೆನ್ಸಿ ಈ ಥರ ಪೇಸ್ಟ್ ಥರ ಬರಬೇಕು. ಅದಾದಮೇಲೆ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು 2 ಹಸಿರು ಮೆಣಸಿನ್ಕಾಯಿನ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಕರಿಬೇವು ಒಂದೆರಡರಿಂದ 3 ಕರಿಬೇವನ್ನ ಹಾಕ್ಕೊಂಡು ಮತ್ತು ಫ್ರೈ ಮಾಡಾದಮೇಲೆ ಈಗ ಮಸಾಲೆ ನಾವೇನು ರುಬ್ಕೊಂಡಿದ್ದೀವಲ್ಲ ಆ ಮಸಾಲೆನ ಆ್ಯಡ್ ಮಾಡಬೇಕು. ಮಸಾಲೆನ ಆ್ಯಡ್ ಮಾಡಾದಮೇಲೆ ನಾವು ಚೆನ್ನಾಗಿ ಮಸಾಲೆನ ಫ್ರೈ ಮಾಡಬೇಕು. ಯಾಕೆಂದರೆ ನಾವು ಯಾವುದೇ ಈರುಳ್ಳಿನಾಗಲಿ ಕಾಯಿನಾಗಲಿ ಏನೇ ಹುರಿದು ನಾವು ಮಸಾಲೆ ರುಬ್ಕೊಂಡಿಲ್ಲ. ಸೊ ಹಾಗಾಗಿ ನಾವು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದ್ರದ್ದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು ಒಂದು 2 ಮಿನಿಟ್ಸ್. ನೀರು ಕನ್ಸಿಸ್ಟೆನ್ಸಿನ ನೋಡ್ಕೊಂಡು ಹಾಕೋಬೇಕು, ತೀರಾ ತೆಳ್ಳಗಾದ್ರೂ ಚೆನ್ನಾಗಿರಲ್ಲ. ಸೊ ನೀರು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಅದು ಬಾಯ್ಲ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ನಾನಿಲ್ಲಿ 5 ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆನ ಕಪ್ಪಲ್ಲಿ ಒಡೆದು ಸಾರಿಗೆ ಹಾಕೋದ್ರಿಂದ ಅಕಸ್ಮಾತ್ ಒಡೆದಾಗ ಚಿಪ್ಪೇನಾನ ಸಿಕ್ಕಿದ್ರೆ, ಮೊಟ್ಟೆ ಚಿಪ್ಪು ಸಿಕ್ಕಿದ್ರೆ ತೆಗಿಬೋದು ಈಸಿಯಾಗಿ. ಸೊ ನೋಡಿ, ಇದೇ ಥರ ಒಂದೊಂದು ಮೊಟ್ಟೆನ ಒಡೆದು ಒಡೆದು ಕಪ್ಪಲ್ಲಿ ಹಾಕೋಬೇಕು. ಸಾರು ಕುದೀತಿದ್ದಾಗ ಸೌಟ್ ಹಾಕಿ ಮೆತ್ತಗೆ ಕಲಿಸ್ಬೇಕು. ಕಲಿಸ್ತಿದ್ದಾಗ ನಾವು ತುಂಬ ಪ್ರೆಷರ್ ಹಾಕೋಕ್ಕೆ ಹೋಗಬಾರ್ದು. ಪ್ರೆಷರ್ ಹಾಕಿದಾಗ ಏನಾಗುತ್ತೆ, ಮೊಟ್ಟೆ ಎಲ್ಲ ಒಡ್ಕೊಂಬಿಡುತ್ತೆ, ಅದಿನ್ನೂ ಬೆಂದಿರಲ್ಲ ಅಲ್ಲ. ಸೊ ಮೊಟ್ಟೆ ಎಲ್ಲ ಒಡ್ಕೊಂಬಿಟ್ರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಸೊ ಮೊಟ್ಟೆ ಇನ್ನೂ ಬೆಂದಿಲ್ಲ ಅಂತ ಗೊತ್ತಾದಾಗ ನಾವು ಜಾಸ್ತಿ ಕೈ ಆಡ್ಸೋಕ್ಕೆ ಹೋಗಬಾರ್ದು. ನಾನೀಗ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ನಿಮಗೆ ಆಪ್ಷನಲ್, ಬೇಕು ಅಂದರೆ ಆ್ಯಡ್ ಮಾಡ್ಬೋದು, ನಿಮ್ಗೆ ಆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಲಿಡ್ ಹಾಕಿ ನಾನು 7 to 8 minutes boil ಆಗೋಕ್ಕೆ ಬಿಟ್ಟೆ. ಸೊ 7 to 8 minutes ಆದಮೇಲೆ ಸಾಂಬಾರು ಆಲ್ಮೋಸ್ಟ್ ರೆಡಿಯಾಗಿದೆ. ಈ ಥರ ಮೊಟ್ಟೆ ಎಲ್ಲ ಮೇಲ್ ಬಂದಿದೆ ಅಂತಂದರೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ.
ಇಷ್ಟೇ, ಮೊಟ್ಟೆ ಸಾಂಬಾರು ಮಾಡೋದು ತುಂಬ ಈಸಿ. 5 to 10 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಒಂದು ಮೊಟ್ಟೆ ರೆಸಿಪಿನ ಮಾಡಿ ಎಂಜಾಯ್ ಮಾಡ್ಬೋದು. ಇದನ್ನು ಚಪಾತಿ ಜೊತೆ, ಅನ್ನದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ.